ಇತ್ತೀಚೆಗೆ ಕಲಬುರಗಿ ಜಿಲ್ಲೆಯ ಉಸ್ತುವಾರಿ ಮಂತ್ರಿ ಇವರು ಬಹಳ ಅಸಭ್ಯವಾಗಿ ಅಸಭ್ಯವಾಗಿ ಮಾತನಾಡಿದ್ದು ಶ್ರೀರಾಮ ಸೇನೆ ಸಂಘಟನೆಯ ಮೂಲಕ ನಾನು ಇದನ್ನು ಖಂಡಿಸ್ತಾ ಇದ್ದೇನೆ ನೀವು ಏನು ಮಾತಾಡ್ತಾ ಇದ್ದೀರಿ ಅಂತ ಅನ್ನುವಂಥದ್ದು ಯೋಚನೆ ಮಾಡಿ ಮಾತಾಡಬೇಕು ಒಬ್ಬ ಪೂಜ್ಯ ಸ್ವಾಮೀಜಿಯವರ ಬಗ್ಗೆ ಅವನು ಇವನು ಥರ್ಡ್ ರೈಟ್ ಅಂತ ಹೇಳಿ ನೀವು ಮಾತನಾಡಿದ್ದು ನಿಮಗೆ ಶೋಭೆ ತರುವಂತಹದ್ದಲ್ಲ ನೀವು ವೈಯಕ್ತಿಕವಾಗಿ ಅವರ ಮೇಲೆ ದಾಳಿ ಮಾಡಿದ್ರಿ ವಿಷಯದ ಮೇಲೆ ದಾಳಿ ಮಾಡಿಲ್ಲ ವಿಷಯದ ಕುರಿತು ನೀವು ದಾಳಿ ಮಾಡಿದರೆ ನಮಗೇನು ಅಭ್ಯಂತರ ಇರಲಿಲ್ಲ ಶ್ರೀರಾಮ ಸೇನೆ ಸಂಘಟನೆ ಕೂಡ ಅದರಲ್ಲಿ ನೀವು ಉಲ್ಲೇಖವನ್ನು ಮಾಡಿದ್ರಿ ಮತ್ತು ಪೂಜ್ಯ ಸ್ವಾಮೀಜಿಯವರು ಕಳೆದ ನಲವತ್ತು ವರ್ಷದಿಂದ ಹಿಂದೂ ಸಂಘಟನೆಗಳಲ್ಲಿ ಜಾತಿ ಮತ ಪ್ರಾಂತ ಭಾಷೆ ಪಕ್ಷ ಭೇದ ಬಿಟ್ಟು ನಾವೆಲ್ಲ ಭಾರತೀಯರು ನಾವೆಲ್ಲ ಹಿಂದೂಗಳು ಅಂತ ಹೇಳಿ ನಲವತ್ತು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದರು ಸೊ ಇವತ್ತಿನ ಜಾತೀಯತೆ ವಿಶ್ವ ಬೀಜ ಬಿತ್ತುವಂತಹ ನಿಮ್ಮಂತಹ ರಾಜಕಾರಣಿಗಳು ಇವತ್ತ ರಾಜಕಾರಣದಲ್ಲಿ ಎಷ್ಟು ಜಾತಿಯತೆ ಇದೆ ಜಾತಿ ಇದೆ ಎಷ್ಟು ರೀತಿಯ ಕಲಹಗಳನ್ನು ಉಂಟು ಮಾಡಿದಿರಿ ಎಷ್ಟು ಒಡೆದು ಹಾಕಿದಿರಿ ಸಮಾಜವನ್ನು ತನ್ನುವಂತಹದ್ದು ಸಮಾಜ ಇವತ್ತು ಚೀತು ಅಂತ ಇದೆ ಅಂತ ಇದರಲ್ಲಿ ಕಳೆದ ನಲವತ್ತು ವರ್ಷದಿಂದ ನೂರಾರು ವರ್ಷದ ಇತಿಹಾಸ ಇರುವಂತಹ ಆಂದೋಲನ ಇವತ್ತು ಆ ಮಠ ಮಠದ ಪೂಜೆ ಬಗ್ಗೆ ಇವತ್ತು ನೀವು ಮಾತನಾಡ್ತಾ ಇರುವಂತಹದ್ದು ಅತ್ಯಂತ ಕೆಟ್ಟದಾಗಿ ಮಾತನಾಡಿದಿರಿ ಕ್ಷಮೆ ಕೇಳಬೇಕು ನೀವು ಕ್ಷಮೆ ಕೇಳಬೇಕು ನೀವು ಸ್ವಾಮೀಜಿಯವರ ಬಗ್ಗೆ ಆ ಮಠದ ಬಗ್ಗೆ ನೀವು ಮಾತನಾಡಿದಂತಹ ಆ ಶಬ್ದವನ್ನು ತಗೊಂಡು ಕ್ಷಮೆ ಕೇಳಬೇಕು ಅಂತ ನಾನು ಹೇಳ್ತಾ ಇದ್ದೀನಿ ಇಲ್ಲಾದ್ರೆ ಇಡೀ ರಾಜ್ಯಾದ್ಯಂತ ಇಡೀ ರಾಜ್ಯಾದ್ಯಂತ ಸ್ವಾಮೀಜಿಯವರ ನೇತೃತ್ವದಲ್ಲಿ ನಾವು ಪ್ರತಿಭಟನೆಯನ್ನು ಮಾಡಬೇಕಾಗುತ್ತೆ ಅಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ ಇನ್ನು ಬಿಜೆಪಿಯವರ ನೀವು ಫೋಟೋಗಳನ್ನ ತೋರಿಸಿದ್ದೀರಿ ಬಿಜೆಪಿಯವ್ರ ಅಕ್ಕಪಕ್ಕದಲ್ಲಿ ರೌಡಿಗಳಿದ್ದಾರೆ ಅಂತೇಳಿ ಅದನ್ನು ಬಿಜೆಪಿಯವರು ಕೇಳ್ಕೊಳ್ಳಿ ನೀವು ನಮಗೆ ನಮಗೆ ಸಂಬಂಧ ಇಲ್ಲ ನಾವು ಬಿಜೆಪಿಯವರು ಸಪೋರ್ಟ್ ಮಾಡ್ತಾರೆ ಅಲ್ಲ ನಾವು ಹಿಂದುತ್ವದ ಹಿನ್ನೆಲೆಯಲ್ಲಿ ನಾವು ಕೆಲಸ ನಾವು ಶ್ರೀರಾಮ್ ಸೇನೆ ಸಂಘಟನೆ ಇದೆಯಲ್ಲ ಯಾವುದೇ ಪಕ್ಷದ ಅಡಿಯಾಳ ಆಗಿಲ್ಲ ಸೊ ಆ ಹಿನ್ನೆಲೆಯಲ್ಲಿ ನಿಮಗೆ ಕೇಸ್ ಹಾಕೋದ್ ಬಿಟ್ರೆ ಇನ್ನೇನ್ ಬೇರೆ ಬೇರೆ ಏನ್ ಮಾಡಬಹುದು ಬನ್ನಿ ಒಂದೇ ವೇದಿಕೆ ಮೇಲೆ ನಿಂತುಕೊಂಡು ಇಬ್ರು ಎಲ್ಲರೂ ಕೂತ್ಕೊಂಡು ಮಾತಾಡಬೇಕಾದ್ರೆ ನೀವು ರಾಜಕಾರಣಿಗಳು ಎಷ್ಟು ರೀತಿಯ ಈ ಸಮಾಜವನ್ನು ಹಾಳು ಮಾಡಿದರೆ ಅಂತ ನಾವು ಹೇಳ್ತೀವಿ ಭ್ರಷ್ಟ ವ್ಯವಸ್ಥೆಯನ್ನು ನೀವು ನಿರ್ಮಾಣ ಅಂತ ಹೇಳ್ತೀವಿ ಇವತ್ತು ಕಲಬುರಗಿ ಬೀದರ್ ಆ ಸುತ್ತಮುತ್ತಲೂ ವಕ್ ಬೋರ್ಡ್ದ ಆಸ್ತಿಯನ್ನ ನೀವು ನುಂಗಿ ನೀವು ನುಂಗಿ ಇವತ್ತು ಮುಸ್ಲಿಮರಿಗೆ ಎಷ್ಟು ಮೋಸ ಮಾಡಿದ್ರೆ ದಾಖಲೆ ಸಹಿತ ಬಿಡುಗಡೆ ಮಾಡುವಂತಹದ್ದು ನಮ್ಮ ಹತ್ರ ಇದೆ ಬಿಡುಗಡೆ ಮಾಡಬೇಕು ನಾವು ಈಗಾಗಲೇ ಅನ್ವರ್ ಮಾನ್ಪಾಡಿನೇ ಅದರ ಅಲ್ಪಸಂಖ್ಯಾತ ಅಧ್ಯಕ್ಷರೇ ವಕ್ ಬೋರ್ಡ್ ಅಧ್ಯಕ್ಷರನ್ನೇ ಡಿಕ್ಲೇರ್ ಮಾಡಿದ್ದಾರೆ ಸೊ ನೀವು ಎಷ್ಟು ಮುಂದೆ ಹಾಕಿದೀನಿ ಅವರ್ ಫೋರ್ಗಿನ ಆಸ್ತಿಯನ್ನು ಅಂತ ಅನ್ನುವಂಥ ದಾಖಲೆ ಇದೆ ಅದ್ರ ಬಗ್ಗೆ ಮಾತಾಡಿ ಇನ್ನು ರೌಡಿ ಸಿ ಫೋಟೋಗಳನ್ನು ತೋರ್ಸೋದ್ರ ಜೊತೆಗೆ ಮೊನ್ನೆ ನಡೆದಂಥ ಮುಸ್ಲಿಮರು ಮಾಡಿ ಮಾಡಿದಂಥ ಗುಪ್ತ ಆಗಿದ್ದಕ್ಕೆ ಶಾಕ್ ಕೊಟ್ಟಿದಲ್ಲ ಅದು ಆ ಫೋಟೋ ಯಾಕೆ ಓದ್ತಿಲ್ಲ ಆ ಫೋಟೋ ತೋರಿಸ್ಬೇಕಾಯಿತು ಅದು ಖಾಲಿ ಅಲ್ಲ ಅದು ಈ ದೇಶದಲ್ಲಿ ಬತ್ತಲೇ ಮಾಡಿ ಅವರು ಗುಪ್ತಾಗ್ಲಿಕ್ಕೆ ಶಾಕ್ ಕೊಡ್ತಾರೆ ಇಡೀ ರಾಜ್ಯ ಅದರ ಬಗ್ಗೆ ತಲ್ಲನಾಗಿದೆ ಇದು ಇಂಥವರನ್ನ ನೀವು ಸಾಕ್ತಾ ಇದ್ರಿ ಅವರು ಶಿಕ್ಷೆ ಕೊಡ್ತಾರೆ ಅಂತ ಶಿಕ್ಷೆ ನೀವಲ್ಲ ಇವತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಏನ್ ಮಾಡ್ಬೇಕು ಮಾಡ್ತಾ ಇದೆ ಅದರ ಮೇಲೆ ಒತ್ತಡ ತರುವಂತಹದ್ದು ನೀವು ಮಾಡ್ತಾ ಇದೆ ರಾಜಕಾರಣಿಗಳು ಸೊ ಈ ರೀತಿಯ ನಾನು ಕಲಬುರಗಿಯ ಜಿಲ್ಲಾ ಉಸ್ತುವಾರಿ ಮಂತ್ರಿಗೆ ನಾನು ಹೇಳ್ತಾ ಇದ್ದೀನಿ ಒಬ್ಬ ಸ್ವಾಮೀಜಿ ಅವರು ಥರ್ಡ್ ರೇಟ್ ಅನ್ನುವಂತಹ ಶಬ್ದವನ್ನು ಬಳಸಿದೆ ಸ್ವಯಂ ಘೋಷಿತ ವಾಪಸ್ ತಗೊಳ್ಬೇಕು ಅಂತ ಹೇಳ್ತಾ ಇದ್ದೀನಿ ಶ್ರೀರಾಮ ಸೇನೆ ಸಂಘಟನೆ ಇಡೀ ರಾಜ್ಯದ ಏನಿದೆ ಏನ್ ಕೆಲಸ ಮಾಡ್ತಾ ಇದೀವಿ ಅಂತ ಹೇಳಿ ಇದ್ದಿದ್ದರಿಂದನೇ ನಾವು ಬೆಳೆದಿದ್ದೀವಿ ಬೆಳಿತಾ ಇದ್ದೀವಿ ಇನ್ನು ಬಿಜೆಪಿಯವ್ರ ಸಂಬಂಧಪಟ್ಟ ಅವರು ಉತ್ತರ ಕೊಡ್ಬೇಕು ಅವ್ರು ಬಾಯಿ ಮುಚ್ಚಿಕೊಂಡು ಕೂತಿದ್ದಾರೆ ಅವ್ರು ಅವ್ರ ಅವ್ರ ಅದಕ್ಕೆ ಉತ್ತರ ಕೊಡ್ಲಿ ನಮಗೇನ್ ಸಂಬಂಧ ಇಲ್ಲ ಅದು ಸೊ ನಾನು ಹೇಳೋದು ಇವತ್ತು ಸ್ವಾಮೀಜಿಯವರ ಬಗ್ಗೆ ಮಾತನಾಡುವಂಥದ್ದನ್ನ ನೀವು ಹೇಳಿಕೆಯನ್ನು ವಾಪಸ್ ಕೊಡ್ತಿದ್ರೆ ಇದ್ರೆ ಇಡೀ ರಾಜ್ಯಾದ್ಯಂತ ನಾವು ಹೋರಾಟವನ್ನು ತಗೊಳ್ಳಬೇಕಾಗುತ್ತೆ ಅಂತನ್ನುವಂಥ ಎಚ್ಚರಿಕೆಯನ್ನು ನಾನು ಕೊಡ್ತಾ ಇದ್ದೇನೆ ಇತ್ತೀಚೆಗೆ ಹುಬ್ಬಳ್ಳಿಯಲ್ಲಿ ಮತ್ತು ಕರ್ನಾಟಕ ರಾಜ್ಯದಲ್ಲಿ ಲವ್ ಜಿಹಾದ್ ಪ್ರಕರಣಗಳು ವಿಪರೀತ ಆಗ್ತಾ ಇದೆ ಹಿಂದೂ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಕೊಲೆಗಳು ಇವತ್ತು ಕಿಡ್ನ್ಯಾಪ್ಗಳು ಈ ರೀತಿ ಸಾಕಷ್ಟು ಪ್ರಕರಣಗಳು ನಡೀತಾ ಇದ್ದಾವೆ ಸೊ ನಾವು ಕಳೆದ ಇಪ್ಪತ್ತು ವರ್ಷದಿಂದ ಲವ್ ಜಿಹಾದ್ ಸಂಬಂಧಪಟ್ಟ ಹೋರಾಟ ಮಾಡಿ ಸಾವಿರಾರು ಹಿಂದೂ ಯುವತಿಯರ ರಕ್ಷಣೆಯನ್ನು ಮಾಡಿದ್ದೀವಿ ನಾವು ಆದರೂ ನಿರಂತರವಾಗಿ ಮುಸ್ಲಿಮ ಕಿಡಿಗೇಡಿಗಳಿಂದ ಮುಸ್ಲಿಮ ಸಮಾಜದಿಂದ ಇವತ್ತು ಈ ರೀತಿಯ ಮಾನಸಿಕತೆ ಇದು ಅತ್ಯಂತ ಅಪಾಯಕಾರಿಯಾದಂತಹ ಮಾನಸಿಕತೆ ಸೊ ಆ ಹಿನ್ನೆಲೆಯಲ್ಲಿ ನೇಹಾ ಪ್ರಕರಣ ಅಂಜಲಿ ಪ್ರಕರಣ ನಂತರ ಶ್ರೀರಾಮ ಸೇನೆ ಸಂಘಟನೆ ನಾವು ಗಂಭೀರವಾಗಿ ತಗೊಂಡು ನಾವು ಮಾಡ್ತಾ ಇರುವಂತಹ ಅಭಿಯಾನ ಜಾಗೃತಿ ಇದನ್ನು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಮಾಡಿ ಸಮಾಜವನ್ನು ಜಾಗೃತಿಗೊಳಿಸಬೇಕು ಸಮಾಜವನ್ನು ಎಚ್ಚರಗೊಳಿಸಬೇಕು ಪಾಲಕರಿಗೆ ಮತ್ತು ಯುವತಿಯರಿಗೆ ಪೋಷಕರಿಗೆ ಇದರ ಸಂಬಂಧಪಟ್ಟಾಗೆ ವಿಷಯ ತಿಳಿಸಬೇಕು ಅಂತನ್ನುವಂಥದ್ದೇ ನಾವು ನಿಶ್ಚಯ ಮಾಡಿ ಇದೇ ತಿಂಗಳು ಇಪ್ಪತ್ತೊಂಬತ್ತು ಮೇ ಇಪ್ಪತ್ತೊಂಬತ್ತನೇ ತಾರೀಕು ರಾಜ್ಯದ ಆರು ಕಡೆಗೆ ಆರು ಪ್ರಮುಖ ಕೇಂದ್ರಗಳಲ್ಲಿ ನಾವು ಹೆಲ್ಪ್ಲೈನ್ ಸಹಾಯವಾಣಿ ಇದನ್ನ ಒಂದು ಮೊಬೈಲ್ ಅಂಕಿಯನ್ನು ಡಿಕ್ಲೇರ್ ಮಾಡ್ತಾ ಇದ್ದೀವಿ ಇಡೀ ರಾಜ್ಯಾದ್ಯಂತ ಹಳ್ಳಿ ಹಳ್ಳಿಗಳಲ್ಲಿ ಮನೆ ಮನೆಗಳಲ್ಲಿ ಈ ಅಂಕಿಯ ಮೂಲಕ ಹಿಂದೂ ಹುಡುಗಿಯರ ಮಹಿಳೆಯರ ಸುರಕ್ಷತೆಯನ್ನು ಮಾಡೋ ದೃಷ್ಟಿಯಿಂದ ಹುಬ್ಬಳ್ಳಿ ಕೇಂದ್ರಿತವಾಗಿ ನಾವು ಇದನ್ನು ಅನುಸರಿಸ್ತಾ ಇದ್ದೀವಿ ಸೊ ಇದನ್ನು ಡಿಕ್ಲೇರ್ ಮಾಡ್ತೀವಿ ಆ ಕರೆ ಆ ನಂಬರ್ ಇಪ್ಪತ್ನಾಲ್ಕು ಗಂಟೆನೂ ಕೂಡ ಚಾಲ್ತಿಯಲ್ಲಿರುತ್ತೆ ಲವ್ ಜಿಹಾದ್ ಸಂಬಂಧಪಟ್ಟಾಗಿ ಹಿಂದೂ ಮಹಿಳೆಯರ ಈ ವಿಚಾರದ ಸಂಬಂಧಪಟ್ಟಾಗಿ ಯಾರಿಗೆ ಯಾವುದೇ ರೀತಿಯ ತೊಂದರೆ ಆದರೆ ಕರೆ ಮಾಡಬಹುದು ನಿಮ್ಮ ಸಮಸ್ಯೆ ಪರಿಹಾರ ಮಾಡುವುದು ನಮ್ಮ ಜವಾಬ್ದಾರಿ ಅಂತ ಈ ಹಿನ್ನೆಲೆಯಲ್ಲಿ ಇಪ್ಪತ್ತೊಂಬತ್ತು ಮೇ ನಾವು ಪತ್ರಿಕಾಗೋಷ್ಠಿಯ ಮೂಲಕ ಲ ಸಹಾಯವಾಣಿಯನ್ನ ಡಿಕ್ಲೇರ್ ಮಾಡ್ತಾ ಇದ್ದೀವಿ ಸೊ ಎಲ್ಲ ಮಠಾಧಿಪತಿಗಳು ಕೂಡ ಇದಕ್ಕೆ ಆ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸ್ತಾ ಇದ್ದಾರೆ ಇನ್ನು ಸಂತ್ರಸ್ತ ಮಹಿಳೆಯರು ಕೂಡ ಆ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸ್ತಾ ಇದ್ದಾರೆ ಸೊ ಯಾವುದೇ ಹಿಂದೂ ಹೆಣ್ಣು ಮಕ್ಕಳು ಹೆದರದೆ ಇನ್ನು ಆಗಿ ಯಾವುದೇ ರೀತಿಯ ತೊಂದರೆ ಇಲ್ಲದೆ ಮುಕ್ತವಾಗಿ ಓಡಾಡುವಂತ ಮಾಡುವ ಹಾಗೆ ವಾತಾವರಣ ಸೃಷ್ಟಿ ಮಾಡುವ ಹಾಗೆ ಜವಾಬ್ದಾರಿ ನಂದು ಸಹಾಯವಾಣಿ ನಿಮ್ಮ ಪರವಾಗಿ ಇರುತ್ತೆ ಅಂತದ್ದು ಈ ಸಂದರ್ಭದಲ್ಲಿ ಹೇಳ್ತಾ ಇದೆ